ಯವ್ವಾ ಯವ್ವಾ.
ಶಂಕರ, ಏನ್ಲಾ ಇದು? ಏನಾತ? ಈಕಿನ ಯಾಕೆ ಹಿಂಗ್ ಹೊತ್ಕೊಂಡ್ ಬರಾಕತ್ತಿ ನೀನು? ಏನಾತ?
ನನ್ನ ಕಾಲ, ಅಯ್ಯೋ ಕಾಲ ಹೋತ್ರೇ ಹೋತು, ನನ್ನ ಬಲಗಾಲ ಹೋಗೈತ್ರೆ, ಮುರ್ದತೆ ಅತ್ತಿಯರ ಕಾಲು ಮುರ್ದತಿ, ನನ್ನ ಕಾಲು ಮುರಿತು.
ಯವ್ವ ಒಂದಿಟ ಹೇಳ್ಬೆ ನೀನು ಕುರ್ಚ ಬಿಟ್ಟು ಮೊದ್ಲಿಕಿನ್ ಕುಂದ್ರಸ್ತಾನಿ, ನನ್ನ ನನ್ನ ನಡ ಹೊಕ್ಕತಿಲ್ಲ ಈಕಿನ್ ಹಿಂಗ ಹೊತ್ಕೊಂಡು ನಿಂತ್ನಿ ಅಂದ್ರ ಆಮೇಲೆ ಹೇಳ್ತಾನಿ, ಒಂದಿಟ ಹೇಳ್ ಮ್ಯಾಲ ಹೇಳು.
ಇನ್ನ ಏನಾತ? ಹಂಗ್ಯಾಕ್ ಹೊತ್ಕೊಂಡ್ ಬರಾಕತ್ತಿ ನೀನು? ಏನಾತ?
ನನ್ನ ಕಾಲ್ರೇ, ನನ್ನ ಬಲಗಾಲು ಬಾ ಕಾಲು ಮುರಿತ ಯವ್ವ ಮುರಿತು.
ಯವ್ವ ಹೇಳ್ಬೆ ಕುರ್ಚ ಬಿಟ್ಟು.
ತಡಿಲ, ಹೇಳ್ತಾನಿ ಹೇಳ್ತಾನ ತಡಿ, ತಡ್ಕೊ ಅಂದಿಟ್ಟು ನನ್ ತಡಿ ಮೇಲೆ ಕುಂದಿರ್ತೇನ.
ಅಯ್ಯಯ್ಯಪ್ಪ ನನ್ನ ನಡಾನ ಈಗ ಸಮಾಧಾನ ಆತ್ ನೋಡು, ಈಕಿನ್ ಹೊತ್ಕೊಂಡು ನಿಂತ್ ನಿಂತ ಎಲ್ಲಿ ನನ್ನ ನಡಾನ ಮುರಿತೈತ ಅನ್ಕೊಂಡಿದ್ ನಾನು.
ಇನ್ನ ಈಗ ಹೇಳು ಏನಾತು ವೈನಿಗೆ? ಕಾಲ್ ಮುರಿತನ್ನಕತ್ತಾರಲ್ಲ ಅವರು, ಏನಾಯ್ತು ಕಾಲ್ ಮುರಿತು, ಹೆಂಗ್ ಮುರಿತು, ಎಲ್ಲಿ ಮುರಿತು, ಯಾವಾಗ ಮುರಿತು? ಅಯ್ಯಯ್ಯ ಶಿಲ್ಪವ, ನಿಮ್ಮ ಅಣ್ಣನಿಗೆ ಏನ್ ಕೇಳ್ತೀಯ, ನನ್ನ ಕೇಳ ಇಲ್ಲೇ ನಾ ಹೇಳ್ತೀನಿ. ಹಿತ್ತಲ್ದಾಗ ಮುರಿತ, ಆಗಲೇನ ಮುರಿತ, ಹ್ಮ್ ದಪೋನ ಬಿದ್ನಿ ಅದಕ್ಕ ಮುರಿತ, ಟೊಳ್ಳಂತ ಮುರಿತ ಯವ್ವ, ಕೊಡ ಹಾಕೊಂಡು ಬಿದ್ನಿ ಯವ್ವ, ದಪೋನ ಬಿದ್ನಿ ಮುರಿತ, ನನ್ನ ಬಲಗಾಲ ಮುರಿತ.
ಅಲ್ಲಿ ಹೆಂಗ್ ಮುರ್ಕೊಂಡ್ಲೆ ನೀನು? ಕೊಡ ಹಾಕೊಂಡ್ ಬಿದ್ದ್ಯಾ? ಅದ್ ಹೆಂಗ್ ಬಿದ್ದಿಲ್ಲ ನೀ ಕೊಡ ಹಾಕೊಂಡು?
ಅಯ್ಯೋ ಅತ್ಯಾರ, ಹೆಂಗ್ ಬಿದ್ದಿ ಹೆಂಗ್ ಬಿದ್ದಿ ಅಂತ ಕೇಳಾಕತ್ತಿರಲ್ಲ ಹೊಳ್ಳೆ ಮಳ್ಳೆ ಎಲ್ಲಾರು. ಈಗೇನು ಮತ್ತೊಮ್ಮೆ ಬಿದ್ದೆ ತೋರಿಸ್ಲೇನ ನಾನು? ಆ ಕೊಡ ಹಾಕೊಂಡು ಹೆಂಗ್ ಬಿದ್ದೆ ಅಂದ್ರ ಕಾಲ್ ಎತ್ತಿಡಾಕ್ ಹೋದ್ನಿ, ಜಾರಿ ದಪೋನ ಬಿದ್ನಿ ರೀ ಅತ್ಯಾರ. ಅಯ್ಯಯ್ಯೋ ನನ್ನ ಕಾಲ ಮುರಿತಯ್ಯವ್ವ, ನನ್ನ ಕಾಲು ಮುರಿತು, ಅಯ್ಯಯ್ಯೋ ನನ್ನ ಕಾಲು ಎಳ್ಕೊಳಾಕ್ ಬರವಲ್ದ ಯವ್ವ, ಮುರಿತ್ರೇ. ಹ್ಞೂ ನನ್ನ ಕಾಲು ಹೋತ ಯವ್ವ, ಹೋತು ಮುರಿತಯವ್ವ ಮುರಿತು, ಹ್ಞೂ ನನ್ನ ಕಾಲ ನನ್ನ ಕಾಲು.
ತಂಗ್ಯವ ಅದ್ ಹೆಂಗ್ ಮುರ್ಕೊಂಡಿ ಯವ್ವ ನೀನು? ಚಂದಾಗೆ ಬರಬಾರ್ದನ, ಅದ್ ಹೆಂಗ್ ಮುರ್ಕೊಂಡಿ, ಏನಾತ ಕಾಲಿಗೆ?
ಅಯ್ಯೋ ಅಣ್ಣಾರ ಮುರಿತ್ರಿ, ಅದ್ ಹೆಂಗ್ ಮುರಿತ ಏನ ಮುರಿತು, ಟೊಳ್ಳಂತ ಮುರಿತ್ರಿ ಅಣ್ಣಾರ. ಅಯ್ಯಯ್ಯೋ ನನ್ನ ಕಾಲ ಬಾಳ್ ನೋಸಾಕತ್ತತಿ, ಬಾಳ್ ತ್ರಾಸ ಆಗಾಕತ್ತತಿ ನನಗ, ಅಯ್ಯಯ್ಯೋ ತಡ್ಕೊಳಕ ಆಗವಲ್ದ ಯವ್ವ, ನನ್ನ ಕಾಲು ಮುರಿದತ್ರಿ ಯವ್ವ.
ಅಯ್ಯೋ ವೈನಿ, ಏನಾಗಿರುದಿಲ್ಲ, ಒಂದಿಟ್ಟು ಸರ್ದಂಗ ಆಗಿರ್ತತದು, ಹೊಳ್ಳಿದಂಗ ಆಗಿರ್ತತಿ. ಒಂದೀಟು ಎಣ್ಣೆ ಹಚ್ಚಿ ತಿಕ್ಕಿದ್ರೆ ಎಲ್ಲ ಚಲೋ ಆಕತಿ. ತಡಿ ತಡಿ ಅವ್ವ ತಿಕ್ತಾ ತಡಿ, ಎಣ್ಣೆ ತಗೊಂಬರ್ತೇನೆ ನಾನು. ಎಣ್ಣೆ ಹಚ್ಚಿ ತಿಕ್ಕಿ ಒಂದಿಟ್ಟು ಅರ್ಬಿ ಕಟ್ಟಿಳಂದ್ರ ಎಲ್ಲ ಸರಿ ಆಕತಿ. ಎದ್ದ ಅಡ್ಡಾಡ್ಬೋದು ಒಂದ ದಿನದಾಗ ಅಂದ್ರೆ. ತಡಿ ತಡಿ ತಿಕ್ತಾ ತಡಿ ಅವ್ವ. ಹ್ಮ್ ಹೌದು, ನಾನು ಎಂತೆಂತ ಕಾಲ್ ಮುರಿದಾರ ಕಾಲ ಸರಿ ಮಾಡೇನಿ, ಇದೇನ್ ಒಂದಿಟ್ಟು ಹೊಳ್ಳಿರ್ತತಿ. ತಡಿ ತಡಿ ನಾ ಎಲ್ಲ ತಿಕ್ತಾನಿ. ಶಿಲ್ಪವ್ವ ಎಣ್ಣೆ ತಗೊಂಬರೋಗ, ಎಣ್ಣೆ ಒಂದಿಟ್ಟು ಬಿಸಿ ಮಾಡ್ಕೊಂಡು ಬಾ. ಎಣ್ಣೆ ಹಚ್ಚೆ ಬರೋಬ್ಬರಿ ತಿಕ್ಕಿನಂದ್ರೆ ಎರಡು ಕೈಲೆ ಕಾಲ್ ಅನ್ನೋದು ಸೊಟ್ಟಗೈದಿದ್ ನೆಟ್ಟಗಾಕತಿ. ನಾ ಎಲ್ಲ ನೆಟ್ಟಗ ಮಾಡ್ತಾನಿ, ತಗೊಂಬರೋಗ ಎಣ್ಣೆ ತಗೊಂಬರೋ.
ಆ ಬ್ಯಾಡ್ರಿ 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 ಅತ್ತೀರ, ಮುಟ್ಟಾಕ ಬೇಡ್ರಿ ನನ್ನ ಕಾಲು, ಮುಟ್ಟಬೇಡ್ರಿ, ಮುಟ್ಟಿರ್ ಮುನಿ ಅಂತತಿ ನನ್ನ ಕಾಲು. ಅಯ್ಯಯ್ಯೋ ಬಾಳ್ ನೋಸಾಕತ್ತತಿ, ಬೇಡ ಬೇಡ ಮುಟ್ಟಾಕ ಹೋಗ್ಬೇಡ್ರಿ.
ಅಯ್ಯಯ್ಯ, ಇನ್ನ ಮುಟ್ಟಿಲ್ಲ ನಿನ್ನ ಕಾಲ್ ನಾನು, ಹಂಗ್ಯಾಕ್ ಮಾಡ್ತಿ? ತಡಿ, ಏನಾಗಿರುದಿಲ್ಲ, ಒಂದೀಟು ಅದು ಎಲುಬು ಸರ್ದಂಗ ಆಗಿರ್ತತಿ. ಹ್ಮ್ ನಾ ಎಲ್ಲ ಮಾಡ್ತೀನಿ, ಸುಮ್ನೆ ಇರು ನೀನು.
ಆ ಬ್ಯಾಡ್ರಿ ಅತ್ಯಾರ, ಬೇಡ ಬೇಡ, ತಿಕ್ಕುವಂಗಾಗಿಲ್ಲ ಅದು, ಭಾಳ ನೋವಾಗೈತಿ ಅದು. ಮೊದ್ಲಿನ ಕಾಲದಾಗ ಆಕಿತ್ತು, ನೀವು ಗಸ ಗಸ ಎಣ್ಣೆ ಹಚ್ಚಿ ತಿಕ್ಕಿರ ಸೊಟ್ಟಗಿದ್ದಿದ ಕಾಲು ನೆಟ್ಟಗ ಮೊದ್ಲಿನ ಕಾಲದಾಗ ಆಕಿತ್ತು. ಈಗಿನ ಕಾಲ ಹಂಗಿಲ್ಲ, ಈಗ ಸುಕೂಷ್ಮ ಕಾಲ, ಈಗೆಲ್ಲ ಎಣ್ಣೆ ಹಚ್ಚಿ ತಿಕ್ಕುಂಗಿಲ್ಲ. ಹ್ಞೂ ಏನಾರ ಮಾಡಕ್ ಹೋಗಿ ಏನಾರ ಆತಂದ್ರೆ ಏನ್ ಮಾಡ್ಲಿ? ನಾ ಶಾಶ್ವತವಾಗಿ ಕುಂಟಿ ಆದ್ನಂದ್ರೆ ಏನ್ ಮಾಡ್ಲಿ? ಕುಂಟಿ ಜಯಕ್ಕ ಕುಂಟಿ ಜಯಕ್ಕ ಅಂತ ನಿಂದಿರ್ತಾರ ನನಗೆಲ್ಲಾರು. ಬೇಡ ಬೇಡ, ಎಣ್ಣೆ ಹಚ್ಚಿ ತಿಕ್ಕುದು ಬೇಡ.
ಹ್ಞೂ ಭಾಳ ನೋವಾಗೈತ್ರಿ ಅತ್ಯಾರ. ಬೇಡ ಬೇಡ, ನೀವ್ ಎಣ್ಣೆ ಹಚ್ಚಿ ತಿಕ್ಕುದು ಬೇಡ. ಅಯ್ಯಯ್ಯೋ ನನ್ನ ಕಾಲು ಮುರ್ದತಿ, ಏನಾರ ಮಾಡಿರಿ ಅಂದ್ರೆ ಏನ್ ಮಾಡ್ಲಿ ನಾನು? ಮುಟ್ಟಾಕೋಬೇಡ್ರಿ ಮುಟ್ಟಾಕೋಬೇಡ್ರಿ, ನೋಟಚ್ಚು ನೋಟಚ್ಚು.
ಅಯ್ಯಯ್ಯೋ ಹಂಗ್ಯಾಕ್ ಮಾಡ್ತಿಲಿ? ಅಲ್ಲಿ ನನಗ್ ಗೊತ್ತಾಗ್ಲಂತ ಕಾಲು ಎಂತದದು? ನಾನು ಊರಾನ್ ಮಂದಿದೆಲ್ಲ ಕಾಲು ಯಾರು ಹೊಳಸ್ಕೊಂಬಂದ್ರ ಮುರ್ಕೊಂಡ್ ಬಂದ್ರೆ ಕೈ ಕಾಲು ಎಲ್ಲಾರು ನನ್ನ ಕಡೆನ ಬರ್ತಿದ್ರು. ತಿಕ್ಕುವ ನಿನ್ನ ಕೈಲಿ ಕೈಗುಣ ಚಲೋ ಐತ್ ನಿಂದು, ನಮ್ಮ ಕಾಲು ಸೊಟ್ಟಿದ್ದು ನೆಟಗಾಕವ ಅಂತೇಳಿ ನನ್ನ ಕಡೆನ ಬರ್ತಿದ್ರು, ತಿಪ್ಪವ ತಿಪ್ಪವ ಅಂತ ಹುಡುಕೊಂಡು. ನೀ ನೋಡಿದ್ರೆ ಹೆಂಗ್ ಮಾಡ್ತೀಯಲ್ಲ, ನನಗ್ ಗೊತ್ತಾಗ್ಲಂತ ಕಾಲು ಎಂತದದು? ಸರಿ ಸುಮ್ನೆ ಇರು ನೀನು, ನಾನು ಎಣ್ಣೆ ಹಚ್ಚಿ ತಿಕ್ತಾನಂತ. ಶಿಲ್ಪವಾ ತರೋಗ್ನಿ, ಎಣ್ಣೆ ತರೋಗ್ನಿ.
ಅಯ್ಯಯ್ಯ ಬ್ಯಾಡ ಅತ್ಯಾರ, ಬ್ಯಾಡ ಬ್ಯಾಡ, ತಿಕ್ಕುದು ಬ್ಯಾಡ್ರಿ ಅತ್ಯಾರ. ಡಾಕ್ಟರೇ ಡಾಕ್ಟರ್ನ ಕರೀರಿ ಅತ್ಯಾರ, ಡಾಕ್ಟರ್ ಕಡೆ ತೋರಿಸ್ತನ್ರಿ ಅತ್ಯಾರ, ನೀವು ತಿಕ್ಕುದು ಬ್ಯಾಡ. ಹಿಂದಕ ನಮ್ಮೂರಾಗ ನನ್ನ ತವ್ರ ಮನ್ಯಾಗ ಒಬ್ಬಾಕಿ ಕಾಲು ಮುರಿದಾಗ ಒಬ್ಬಾಕಿ ಮುದುಕಿ ತಿಕ್ಕತನಂತೇಳಿ ತಿಕ್ಕಿ ಕಾಲ ಸುದ್ದಾಗ್ಲಿಲ್ರಿ ಅತ್ಯಾರ. ಮತಟು ಮುರಿದು ಆಕಿ ಕುಂಟೆಗ್ಯಾಳ್ರಿ ಅತ್ಯಾರ, ಬಡಗಿ ಹಿಡ್ಕೊಂಡು ಅಡ್ಡಾಡ್ತಾಳು. ಅಯ್ಯಯ್ಯೋ ನಾನು ಹಂಗ ಆದ್ನಂದ್ರ ಏನ್ ಮಾಡುದು, ಜೀವನ ಪೂರ್ತಿ ಬಡಗಿ ಹಿಡ್ಕೊಂಡು ಅಡ್ಡಾಡೋದನ್ರಿ ಅತ್ಯಾರ. ಕುಂಟಿ ಜಯಕ್ಕ ಕುಂಟಿ ಜಯಕ್ಕ ಅಂತಾರ್ರಿ ಅತ್ಯಾರ ಎಲ್ಲಾರು. ಬೇಡ ಬೇಡ, ನಿಮ್ಮ ಕಾಲು ಮುಗಿತೀನಿ, ನೀವು ತಿಕ್ಕುದು ಬೇಡ, ಡಾಕ್ಟರು ಡಾಕ್ಟರ್ನ ಕರೀರಿ. ಯಾರೇ ನೋಡ್ಕೊಂತ ನಿಂತಿರಲ್ಲ, ಡಾಕ್ಟರ್ನ ಕರ್ಕೊಂಡು ಬರೋಗ್ರಿ. ಹ್ಞೂ ನನ್ನ ಕಾಲ ನೋವಾಕತ್ತತಿ, ಹೋಗ್ರಿ ಡಾಕ್ಟರ್ನ ಕರ್ಕೊಂಡು ಬರೋಗ್ರಿ, ಹೋಗ್ರಿ.
ಅಯ್ಯೋ ಅತ್ಯಾರ, ಹೌದ್ರಿ, ತಂಗ್ಯಾವ್ ಹೇಳುದು ಕರೆ ಐತ್ರಿ. ಈಗ ಮೊದ್ಲಿನ ಕಾಲ ಇಲ್ರಿ ಅತ್ಯಾರ, ಮೊದ್ಲೆಲ್ಲ ನಡೀತಿತ್ರಿ ಅದು, ಕೈ ತಿಕ್ಕುದು ಕಾಲ್ ತಿಕ್ಕುದು ಅಂತೇಳಿ ಮುರಿದಿದ್ದು ಎಲ್ಲ ಸುದ್ದಾಕಿದ್ವು. ಈಗ ಹಂಗಿಲ್ರಿ ಅತ್ಯಾರ, ಈಗೆಲ್ಲ ಡಾಕ್ಟರ್ ಸುದ್ದಿ ಮಾಡ್ತಾರು. ತಂಗ್ಯಾವ್ ಹೇಳ್ದಂಗ ಡಾಕ್ಟರ್ನ ಕರ್ಕೊಂಡ್ ಬರೋದ ಚಲೋ ರೀ.
ಹ್ಞೂ ಅಣ್ಣಾರ ನೀವರ ಹೇಳ್ರಿ ಅಣ್ಣಾರ, ಈಗೆಲ್ಲ ಟೆಕ್ನಾಲಜಿ ಟೆಕ್ನಾಲಜಿ ಬಂದತ್ರಿ ಅತ್ಯಾರ, ನಿಮಗೆ ಗೊತ್ತಾಗುದಿಲ್ಲ. ಹ್ಞೂ ನೀವು ಎಲ್ಲಿ ಹೋಗುದಿಲ್ಲ ಹೊರಗೆ, ಅದಕ್ಕೆ ನಿಮಗೆ ಗೊತ್ತಾಗುದಿಲ್ಲ. ಈಗೆಲ್ಲ ಟೆಕ್ನಾಲಜಿ ಮ್ಯಾಲ ನಡಿತೈತಿ. ಕಾಲದು ಏನಾರ ಆಗಿದ್ರೆ ಅವರು ಹೇಳ್ತಾರ್ರಿ ಡಾಕ್ಟ್ರು, ಅದಕ್ಕೆಲ್ಲ ಔಷಧದು ಕೊಡ್ತಾರ ಅವ್ರು. ನೀವು ಮಾತ್ರ ಮುಟ್ಟಾಕೋಬೇಡ್ರಿ ನನ್ನ ಕಾಲು, ಡಾಕ್ಟರ್ನ ಕರ್ಕೊಂಬರೋಗ್ರಿ, ಹೋಗ್ರಿ.
ಹೌದು ಮಾವ, ಡಾಕ್ಟರ್ನ ಕರ್ಕೊಂಬರು ನಡಿ ನಡಿ ಹೋಗಿ ಕರ್ಕೊಂಬರುನಂತ. ಹಂಗಂತಿ ಮಾವ, ಆ ತಡಿ ಒಂದಿಟ ಅಂಗಿ ಹಾಕೊಂಬರ್ತಂತ ತಡಿ.
ಹ್ಞೂ ಹೆಂಡತಿ ಕಾಲ್ ಮುರ್ಕೊಂಡು ಕುಂತಾಳು, ಅವ್ರಿಗೆ ನೋಡ ಅಂಗಿ ಚಿಂತಿ ಏನಾಗುದಿಲ್ಲ, ಹೋಗ್ರಿ. ನಿಮ್ಮನ್ನ ಯಾರು ನೋಡಿ ಇನ್ನೊಂದು ಹೆಣ್ಣು ಕೊಡ್ಬೇಕಾಗಿಲ್ಲ. ಬನೀನ್ ಹಾಕೊಂಡಿರಿಲೋ ಟವಲ್ ಸುತ್ಕೊಂಡಿರಿಲೋ, ಅದ್ರ ಮ್ಯಾಲ ಹೋದ್ರೆ ಏನಕತಿ, ಅಂಗಿ ಹಾಕೊಂಡು ಟಿಪ್ ಟಾಪ್ ಆಗಿ ಎಲ್ಲ ರೆಡಿಯಾಗಿ ಹೋಗ್ಬಿಟ್ಲೆ ನಾನು ಮುಗಿದೋಗಿರ್ತದ ನನ್ನ ಕತಿ. ನನ್ನ ಕಾಲು ಅನ್ನೋದು ಮುರಿದು ಜೊತಾಡ್ತಿರ್ತತಿ. ಕುಂಟೆಕ್ಕೆ ನಾನು ಕುಂಟಿ ಜಯಕ್ಕ ಕುಂಟಿ ಜಯಕ್ಕ ಅಂತ ಕರೀತಾರೆ ಎಲ್ಲಾರು. ಟಿಪ್ ಟಾಪ್ ಆಗಿ ಹೋಗಾರಂತ ಟಿಪ್ ಟಾಪ್. ಹೋಗ್ರಿ ಹಂಗ ಹೋಗ್ರಿ, ಏನಾಗುದಿಲ್ಲ, ಲಗುನು ಕರ್ಕೊಂಬರೋಗ್ರಿ.
ಅಲ್ಲಿ ಮ್ಯಾಲ ಅಂಗಿ ಹಾಕೊಂಡು ಹೋಕ್ಕಂತಡಿ, ಈ ಬನೀನಕ್ಕ ತೂತ್ ಬಿದ್ದಾವೆಲ್ಲ, ಮಂದಿ ನೋಡ್ದಾರ ಏನಂತಾರು?
ಹ್ಞೂ ನೋಡ್ರಿ ವಾ ನೋಡ್ರಿ ನನ್ನ ಗಂಡ ನೋಡ್ರಿ, ನನ್ನ ಕಾಲಿನ ಚಿಂತಿಲ್ಲ ಅವಂಗ. ಹೆಂಡತಿ ಕಾಲ್ ಮುರ್ಕೊಂಡು ಮಕ್ಕೊಂಡ್ರು ಚಿಂತಿಲ್ಲ, ಅಂಗಿ ಚಿಂತಿ ಒಂದ ಅವಂಗ, ಮಂದಿ ಚಿಂತೆ ಅವಂಗ, ಮಂದಿ ಏನಂತಾರಂತೇಳಿ. ನೀವು ಅಂಗಿ ಹಾಕೊಂಡು ಪ್ಯಾಂಟ್ ಹಾಕೊಂಡು ತಲಿ ಬಾಚ್ಕೊಂಡು ಎಣ್ಣೆ ಹಚ್ಕೊಂಡು ಪೌಡ್ರ್ ಹಚ್ಕೊಂಡು ಸುಣ್ಣರ್ ಹಚ್ಕೊಂಡು ಎಲ್ಲ ಟಿಪ್ ಟಾಪ್ ಆಗಿ ಹೋಗ್ರಿ. ಆಟೋ ತನ್ನಗುಟ್ಲೆ ನನ್ನ ಕಾಲು ಮುರಿದು ಜೊತಾಡ್ತಿರ್ತತಿ. ಕುಂಟಿ ಕುಂಟಿ ಅಕ್ಕ ನಾನು ಕುಂಟಿ ಜಯಕ್ಕ ಕುಂಟಿ ಜಯಕ್ಕ ಅಂತ ಕರೀತಾರ ಮಂದಿ ನನ್ನ.
ಒಗ್ಗೋ ಮರಯ್ಯ, ಆತ್ ಬಿಡ್ಲೆ ಒದ್ರಬೇಡ. ಕುಂಟಿ ಜಯಕ ಕುಂಟಿ ಜಯಕ ಅನ್ನೋದ ಕೇಳಕ್ ಆಗವಲ್ದ ನನಗ. ಆತ್ ತಗೋ, ಹಿಂಗ ಹೊಕ್ಕಂತ ತಗೋ, ಮಂದಿ ನೋಡಿ ನಕ್ರು ಪರವಾಗಿಲ್ಲ, ಹಿಂಗ ಹೋಗಿ ಡಾಕ್ಟರ್ನ ಕರ್ಕೊಂಬರ್ತಾನೆ. ಬಾ ಮಾವ ಹೋಗೋಣ ಬಾ.
ಆದ್ರೂ ಎಣ್ಣೆ ಹಚ್ಚಿ ತಿಕ್ಕಿದ್ರ ಹೊಕ್ಕಿತ್ತ ಅನ್ಸಾಕತ್ತತ್ಲೆ, ಏನಾಗೈತಿ ಏನ ನೋಡರ ನೋಡ್ತಂತಡಿ ಹಿಡ್ದ.
ಅಯ್ಯಯ್ಯೋ ಅತ್ಯಾರ, ಮುಟ್ಟಾಕಬೇಡ್ರಿ ಮುಟ್ಟಾಕಬೇಡ್ರಿ, ನನ್ನ ಕಾಲು ಮುಟ್ಟಬೇಡ್ರಿ, ನೋ ಟಚ್ಚು ನೋ ಟಚ್ಚು.
ಆತ ಬಿಡು, ಮುಟ್ಟುದಿಲ್ಲ, ಎದಕ್ ಚೀರಾಡ್ತಿ? ಆತ್ ತಗೋ ನೋಡುನ್ ತಡಿ, ಡಾಕ್ಟರ್ನ ಕರಿಯಾಕ ಹೋಗಾರಲ್ಲ, ನೋಡುನ್ ಏನ್ ಹೇಳ್ತಾರ. ಹ್ಮ್, ಶಿಲ್ಪವ ಬಿಸ್ನೀರ್ ಇಡೋಗ್ವ, ಇಂಜೆಕ್ಷನ್ ಅದು ಮಾಡ್ಯಾರ ಮತ್ತ ಅವ್ರು ಬಿಸ್ನೀರ್ ಕೇಳ್ತಾರ, ಬಿಸ್ನೀರ್ ಕಾಸ ಹೋಗಿ.
ಇವ ನಾನ ಹ್ಞೂನ ಶಿಲ್ಪವ, ನೀನ ಏನ್ ಮತ್ತೆ ಇಂಜೆಕ್ಷನ್ ಮಾಡಿಸ್ಕೋಕ್ ನಾನು ಹೋಗಿ ಅದು ಕಾಸ್ಲೇನ? ಇವ ನನ್ನ ಕಾಲು ಎಳಾಕ್ ಬರ್ವಲ್ದ, ನಾ ಹೇಳುವಂಗಿದ್ದಿದ್ರೆ ನಿನಗೆ ಯಾಕೆ ಹೇಳಿ ನಾನು ಹೋಗಿ ಕಾಸ್ಕೋತಿದ್ನಿ. ಮತ್ತೆ ಹೆಂಗ್ ಮಾಡ್ತೀನಿ ನೋಡುವ, ನೀನ ಕಾಸ್ಬೇಕು ಈಗ ಬಿಸಿನೀರು. ಹ್ಞೂ ಹ್ಞೂ ಆತಡಿವ, ನೀವು ಕಾಸ್ಕೊಂಬರ್ತಾನೆ. ಹ್ಞೂ ಶಿಲ್ಪವ, ಹಂಗ ಒಂದಿಟ್ಟು ಬಿಸಿನೀರು ಕಾಸಿ ಅದ್ರ ಜೊತೆ ಒಂದು ಎರಡು ಕಪ್ ಚಾ ಮಾಡಿಬಿಡು. ಮತ್ತು ಡಾಕ್ಟರ್ ಬಂದ ಮೇಲೆ ಹಂಗೆ ಕಳ್ಸಕ್ ಬರ್ತತನ ಅವ್ರನ್ನ. ಒಂದಿಟ್ಟು ಚಾ ಕೊಡ್ಬೇಕಿಲ್ಲ ಅವ್ರಿಗೆ, ಅದಕ್ಕೆ ಅವ್ರಿಗೊಂದು ಕಪ್ಪು ನನಗೊಂದು ಕಪ್ಪು, ಎರಡು ಕಪ್ ಚಾ ಕಿಟ್ಬೇಡ. ಏನು ಚಾ ಕುಡ್ಬೇಕಾ? ಹ್ಞೂ ಆತ್ ತಗೋವೈನಿ, ಮಾಡ್ತಾನೆ. ಮತ್ತೆ ಹೆಂಗೆ ಕಾಲು ಮುರ್ಕೊಂಡ್ರೆ ಏನು ಎಲ್ಲ ನಾನು ಮಾಡ್ಬೇಕು ಈಗ, ಬಿಸಿನೀರಂತ ಮತ್ತೆ ಚಾ ಅಂತ. ಹ್ಞೂ ಮಾಡ್ಕೊಂಬರ್ತಾನೆ, ಮತ್ತೆ ಏನು ಮಾಡೋದಿನ.
ಜೈ, ಅದ್ಹೆಂಗ ಬಿದ್ಲಿ ನೀನು ಕಾಲ್ ಮುರಿಯಂಗ ಹೆಂಗ ಬಿದ್ದೆ ಏನ ಏನ ಆತನ ನೋಡ್ತಾನಂದ್ರ ಮುಟ್ಟಿ ಕೊಡುವಲ್ಲಿ ಏನಾಗೈತೆ ಏನ ಕಾಲಿಗೆ? ಅಷ್ಟೊಂದೇನ ಪೆಟ್ಟ ಹತ್ತಿಲ್ಲ ಅನ್ನಸ್ತತಿ, ಹಂಗ ಒಂದ್ ಏಟ್ ನೋವು ಆಗಿರ್ಬೇಕು. ನೋಡುನ ತಡಿ, ಡಾಕ್ಟರ್ ಬರ್ಲಿ.
ಹ್ಞೂ ಬರ್ಲಿ ಬರ್ಲಿ, ಅಟ್ಟಂದ್ ಯಾಕೆ ನೋವಾಗಿಲ್ಲ, ಭಾಳ ನೋವಾಗೈತೆ ಅನ್ನರಂಗ ನಾಟಕ ಮಾಡ್ತಾನೆ. ನನಗೆ ಕೆಲಸ ಹೇಳ್ತಿ ಮುದುಕಿ ನೀನು, ಕುಂತು ಕೊಡುವಲ್ಲಿ ನಿಂತು ಕೊಡುವಲ್ಲಿ ಅಟ್ಟು ಕಾಟ ಕೊಟ್ಟಿ ನನಗೆ. ನೋಡಿ ಈಗ ನಾ ಹೆಂಗೆ ಕಾಟ ಕೊಡ್ತಾನೆ ನಿನಗಂತೇಳಿ. ಬರ್ಲಿ ಬರ್ಲಿ ಡಾಕ್ಟರ್ ಬರ್ಲಿ. ಹ್ಞೂ ಏನಾಗೈತೋ ಏನ್ರಿ ಅತ್ಯಾರ, ಗೊತ್ತಾಗ್ವಲ್ರಿ ನನಗೂ. ಹೆಂಗ ಬಿದ್ನಿ ಏನು ದಪ್ಪೋನ ಬಿದ್ನಿ ರೀ ಅತ್ಯಾರ, ಕಾಲ್ ಮುರಿ ಹಂಗ. ಅದೇನಾಗೈತೆ ಏನೋ ಒಳಗೆ ಮುರ್ದತೆ ಮಾಡೈತೆ ಯಾರಿಗ್ ಗೊತ್ತ್ರಿ. ನೋಡುನ್ ತಡ್ರಿ ಅತ್ಯಾರ, ಡಾಕ್ಟರ್ ಬರ್ಲಿ.
ಹ್ಮ್ ಹ್ಮ್ ಆ ತಡಿ, ಅಳಾಕು ಬೇಡ, ನೋಡುನ್ ತಡಿ ಏನಾಗೈತೆ, ಬರ್ತಾರ ತಡಿ, ಕರ್ಕೊಂಬರಾಕ್ ಹೋಗ್ಯಾರಲ್ಲ ಬರ್ತಾರಂತ, ನೀ ಅಳಾಕು ಬೇಡ.
ಹ್ಞೂ ಹ್ಞೂ ರೀ ಅತ್ಯಾರ, ಅಳುದಿಲ್ಲ ನನ್ನ ಕಾಲು. ಹ್ಞೂ ಹ್ಞೂ ನನ್ನ ಕಾಲು, ಹ್ಞೂ ಅತ್ತಿಯಾರ ನನ್ನ ಕಾಲು. ಹ್ಞೂ.
ಕೆಲಸ ಆಗಿತ್ತ ನನಗೋಕ ಐತ್ ಬಿಡೇವ ರತ್ನವ, ಇನ್ನ ಐತಿ ನನಗ ಬ್ಯಾಸ್ರಾತ, ಅದಕ್ಕ ಬನ್ನಿತ್ತಾಗ ಮತ್ ನೀ ಇಲ್ಲಿ ಕುಂತಿದ್ದೆಲ್ಲ, ಅದಕ್ಕ ರತ್ನವನ್ ಕುಡಿಲೆ ಕುಂತ ಮಾತಾಡಿರ ತಡಿ ಅಂತೇಳಿ ಬನ್ಯಾನ. ಹೌದನ, ಚಲೋ ಆತ್ ಬಿಡು. ನಾನು ಒಬ್ಬಾಕೆ ಆಗಿದ್ನಿ, ಯಾಕ ಯಾರು ಬಂದೇ ಇಲ್ಲಿ ನೋಡಿತ್ತಾಗ ಓಣ್ಯಾಗ? ಹ್ಞೂ ನಾನು ನೋಡೇ ನೋಡಕತ್ತಾನಿ, ಒಬ್ರು ಹೊರಗೆ ಬರ್ವಲ್ರ, ಏನಿನ್ನ ಕೆಲಸ ಮಾಡಕತ್ತಾರ ಏನ ಯಾರಿಗ್ ಗೊತ್ತು. ಅಂದಂಗ ಹೂ ಏನ ನಿಮ್ಮ ಮನಿ ಯಾರು ತಗೊಂಬಂದ್ರನ? ಚಂದ ಆಗೈತವ ಹೂ? ಅಯ್ಯ ಇಲ್ಲ ಇವ, ಅವ್ರ ಎಲ್ಲಿ ತರ್ಬೇಕು? ಇಲ್ಲ, ಇವು ಜರ್ಜವನ್ ಹಿತ್ತಲ್ದಾನು. ನಾನು ಅತ್ತಾಗ ಹಾದು ಇದಕ್ಕೆ ಹೊಂಟಿದ್ನೀವ, ಅಲ್ಲಿ ಗಿರ್ನಿ ನೋಡಕ್ ಹೊಂಟಿದ್ನಿ, ಗಿರಿನ್ ತೆಗ್ದತೆ ಏನ್ ಮಾಡೈತ ಅಂತ ಹೇಳಿ. ಅಯ್ಯೋ ಅಯ್ಯೋ, ಆಕಿ ಹಿತ್ತಲ್ದಾಗ ಸುರಿದ್ ಬಿದ್ದತ್ ನೋಡಿವ ಮಲ್ಲಿಗೆ ಹೂವಿನ ಗಿಡ, ಭಾಳ ಹಳ್ಯಾವ, ಎಷ್ಟು ಚಂದ ಹಳ್ಯಾವಂದಿ ಮಲ್ಲಿಗೆ ಹೂವಿನ ಗಿಡ, ಹಂಗ ಬೆಳೋಗ ನಿಂತತ್ ನೋಡುವ ಹಳ್ಳಿ. ಹ್ಞೂ ನೋಡಿನಿ, ಅದಕ್ಕೆ ಒಂದ್ ನಾಲ್ಕ ಹರ್ಕೊಂಡ್ರಾತಂತೇಳಿ ಹರ್ಕೊಂಡ್ ಬನ್ಯಾನ. ಜಲ್ಜವನ್ ಹಿತ್ತಲ್ದಾನುವನ ಯಾಕ ಆಕೆ ಏನು ಅನ್ಲಿಲ್ಲನ? ಅಯ್ಯ ಹನೇ ಬಾರ್ಗಣಿ ಚೌತಿ, ಆಕೆ ಏನು ಅನ್ನುಲೇ ಇರ್ತಾಳು ಅನ್ಲೈವ. ಹ್ಞೂ ಒಂದಿಟ್ ಬಾಯ್ ಮಾಡ್ತು. ಅಯ್ಯಯ್ಯ ನಾನು ದೇವ್ರಿಗಂತ ಹಾಕೇನ್ವ ಅವನ ಹಚ್ಚೇನಿ ಹೂವಿನ ಗಿಡ, ನೀವು ದಿನಾ ಒಂದ್ಕು ಬಂದ್ ಬಂದ್ ಹರ್ಕೊಂಡು ಹೋದ್ರ ನಾವೆಲ್ಲಿಂದ ತಂದು ಹಾಕ್ಬೇಕು, ನಾವೇನ್ ಮಾರಾಕ್ ತಂದು ಹಾಕೋಣ ದೇವ್ರಿಗೆ ಅಂತೇಳಿ ಬಾಯ್ ಮಾಡಾಕತ್ತಿತ್ತು. ಹ್ಮ್ ಅದಕ್ಕ ಅನ್ಯಾನು ಯವ್ವ, ಒಂದು ಹೂ ಕೊಡ್ದಲ್ ನೋಡಕ್ಕೆ ಯಾರಿಗೂ, ಹಿತ್ತಲ್ದಾಗ ಸುರಿದ್ ಬಿದ್ದಿರ್ತಾವ ಮತ್ತ ಮಲ್ಲಿಗೆ ಹೂವಿನ ಗಿಡ ಸುರಿದಿರ್ತತಿ ಹೂ, ಒಂದ್ ಹೂ ಹಿಡೀರಿ ಅಂತ ಕೊಡ್ದಲ್ ನೋಡಿ ಯಾರಿಗೂ, ಯಾರಾರ ಹರ್ಕೋಕ್ ಹೋದ್ರ ಬಾಯ್ ಮಾಡ್ತತಿ ಯವ್ವ. ಅದಕ್ಕ ಅನ್ಯಾನು ಏನ್ ಈಕಿಗೆ ಯಾಡ್ ಮಾರ ಆಗುವಟ್ ಕೊಟ್ಬಿಟ್ಟಾಳ ಹೂವು ಅಂತ ಹೇಳಿ ಬೇದ್ಲನ.
ಹ್ಞೂ ವಟ ವಟ ಅನ್ನಕತ್ತಿತ್ತು. ನಾ ಬಾಳತ್ ನಿಂದಿರ್ಲಿಲ್ಲವ. ಅಲ್ಲ ತಲ್ಯಾಗ ಕೂದ್ಲು ಸತೆ ಇಲ್ಲಕಿಗೆ ಹೂ ಪೋಣಿಸ್ ಹಾಕೋತಾಳವ ಅನ್ನಾಕ ಕೂದ್ಲಿಲ್ಲ ಹಂಗ ಮಾಡ್ತಾಳ. ಇನ್ನೇನಾರ ನಮ್ಮಂಗ ಚಂದಗೆ ಉದ್ದಗೆ ಕೂದ್ಲಿದ್ದಿದ್ರ ಕೇಳಬಾರ್ದಕಿದು. ಹ್ಮ್ ಬೇಯಾಕತ್ತಿತ್ತು. ನಾ ತಲೆಗೆ ಹಚ್ಕೊಲಿಲ್ಲ, ಸುಮ್ಮನೆ ಬಂದ್ಬಿಟ್ ನಾನು. ಹೂನೇವ ಹಂಗ ಮಾಡ್ತದ ಜಲ್ಜವ್ವ. ಮಂದಿ ಬೇಡ ಮಕ್ಕಳು ಬೇಡ ಎಲ್ಲಾರ್ನು ಬೈತೈತ್ ನೋಡು. ಒಂದ್ ಹೂ ಹಿಡಿದು ಕೊಡುದಿಲ್ಲ, ಸಣ್ಣ ಹುಡುಗರು ಸತೆ ಹಿಡಿದು ಕೊಡುದಿಲ್ಲ, ಹಂಗ ಮಾಡ್ತತಿ. ಹ್ಮ್ ಹಂಗದ ಬಿಡೇವ ಆಕಿ. ಅಯ್ಯಯ್ಯ ಅಲ್ಲಿ ನೋಡು ಸರೋಜ ಬರಾಕತ್ತಾಳು. ಎಲ್ಲಿ ಹೋಗಿದ್ಲ? ಕೈಯಾಗ ಬ್ಯಾಗ್ ಹಿಡ್ದಾಳು. ದಿನಾ ಒಂದೊಂದ್ ಊರ್ ಅಡ್ಡಾಡ್ತಾಳ ನೋಡು. ಇತ್ತಾಗ ಬರಾಕತ್ತಾಳ, ತಡಿ ಮಾತಾಡ್ಸುನ್. ಹ್ಮ್ ಬಾರ ಸರೋಜ, ಇತ್ತಾಗ ಹೋಗಿದ್ದೆಲ್ಲ? ಊರಿಗೆ ಹೋಗಿದ್ದೇನ? ಹ್ಞೂ ನಾಗವಕ್ಕ ಊರಿಗೆ ಹೋಗಿದ್ ನೋಡೇವ. ನಮ್ಮ ಚಿಗವನ್ ಸೊಸಿ ಬಿದ್ದು ಕಾಲ್ ಮುರ್ಕೊಂಡಿದ್ಲೇವ, ಅದಕ್ಕ ನೋಡಾಕಂತ ಹೋಗಿದ್ನಿ. ಅಯ್ಯಯ್ಯ ಹೌದು, ಏನಾಗಿತ್ತ? ಏನಿಲ್ ಬಿಡ ನಾಗವಕ್ಕ, ಅಲ್ಲೇ ಹಿತ್ತಲ್ದ ನೀರು ತುಂಬಿ ಇದಕ್ ಹಾಕಾಕ್ ಹೋಗಿ ಬಿದ್ದ ಕಾಲ್ ಮುರ್ಕೊಂಡಿದ್ಲಂತ, ಅದಕ್ಕ ನೋಡಾಕಂತ ಹೋಗಿದ್ನಿ. ಅಯ್ಯೋ ಕಾಲ್ ಮುರ್ಕೊಡ್ದು ಅಂದ್ಗುಟ್ಲೆ ನೆನಪಾತ್ ನೋಡು. ನಾನು ಆಗ ಬಂದ ನೀವ ಊರಿಂತ್ರ ಅಲ್ಲೇ ಜಲ್ ಈಕಿ ಜಯಕ್ಕ ಆಕಿ ಬಿದ್ದು ಕಾಲ್ ಮುರ್ಕೊಂಡಾಳು. ಆಕಿ ಕೂಡ ಮಾತಾಡ್ಕೊಂತ ನಿಂತ್ನಿ, ಅದಕ್ಕೆ ಹೊತ್ತಾಗ್ಬಿಡುತ್ ನೋಡು. ಯಾರ ಸರೋಜ? ಜಗಳಗಂಟಿ ಜಯ್ಯೆ ಆಕಿ ಬಿದ್ದು ಕಾಲ್ ಮುರ್ಕೊಂಡಾಳ? ಹ್ಞೂನ ನಮ್ ಜಯಕ್ಕನ. ಹ್ಞೂ ಆಕಿನ. ಹ್ಞೂ ಕೊಡ ಎರಡು ಕೊಡ ಹೊತ್ಕೊಂಡು ನೀರು ತರಾಕತ್ತಿದ್ಲಂತ. ಅದು ಹಿತ್ತಲ್ದಾಗ ಅವ್ರ ಹಿತ್ತಲ್ದಾಗ ನೀರ್ ಬಿದ್ದು ಬಿದ್ದು ಅದೊಂಥರ ಇದಾದಂಗ ಆಗ್ಬಿಟ್ಟತಿ, ಹಸಿ ಆಗೈತೆ ಫುಲ್ಲಲ್ಲಿ. ಹ್ಞೂ ಅಲ್ಲಿ ಕಾಲ್ ಜಾರಿ ಬಿದ್ದಾಳ, ಕಾಲ್ ಮುರ್ಕೊಂಡಾಳ. ಅಯ್ಯಯ್ಯ ಜಯಕ್ಕ ಕಾಲ್ ಮುರ್ಕೊಂಡಾಳು, ಅದ್ ಹೆಂಗ್ ಮುರ್ಕೊಂಡ್ಲ ಇವ? ಹುಷಾರಿಂದ ಇರ್ಬೇಕಿಲ್ಲ ಇವ. ನೀರ್ ತರಾಕತ್ತಿದ್ಲನ, ಬಾ ಪೆಟ್ಟತೈತನ ಹಂಗಾರ ಮುರ್ದ ಬಿಟ್ಟತನ ಕಾಲು? ಹ್ಞೂ ಪೆಟ್ಟತೈತಂತ ಅಳಾಕತ್ತಿದ್ಲು. ಏನ್ ಮುರ್ದತೆ ಏನ್ ಸರ್ದತೆ ನರ ಇದು ಎಲಬದು ಸರ್ದತೆ ಏನ್ ಮಾಡೈತೆ ಗೊತ್ತಿಲ್ಲ ಒಟ್ಟ. ಹ್ಞೂ ಡಾಕ್ಟರ್ ಅಂತ ತೋರಿಸ್ಬೇಕು ಅನ್ನಕತ್ತಿದ್ಲು. ಏನಾಗೈತನ ಒಟ್ಟು ನನಗೂ ಗೊತ್ತಿಲ್ಲ. ಹಿಂದಾಗಡೆ ಹೋಗ್ಬೇಕು ಅವ್ರ ಮನಿ ಕಡೆ. ಹೌದನ? ಹ್ಞೂ ಆತ್ ತಗೋರ್ವ, ನಾನು ಬರ್ತೇನೆ ಹಂಗಾರ. ನೀವು ಹೊಕ್ಕಿರ್ತಿಯಲ್ಲ ಅವಾಗ ನನ್ನೊಂದು ಮಾತು ಕರಿ ಹಂಗಾರ, ನಾನು ಬರ್ತಾನೆ. ರತ್ನ ನೀನು ಬರ್ತೀಯನ? ಹ್ಞೂ ಬರ್ಬೇಕು ಇವ, ನನ್ ಕೂಡ ಮಾತಾಡೋದಿಲ್ಲ ಆಕಿ. ನೋಡ್ತಾನೆ ತಗೋರಿ, ಕರೀರಿ ನೀವು ಹೋಗು ಮುಂದೆ. ಬರೋದು ಬಿಡುದು ನೋಡ್ತಾನಂತ. ಹ್ಞೂ ಆತ್ ತಗೋರೆ ರತ್ನವಕ್ಕ ನಾಗೋಕ, ಆಮೇಲೆ ಹೋಗು ಮುಂದೆ ಕರಿತೀನಂತ ಬರಂತ್ರೆ. ಆತ್ ತಡ್ರಿ, ಹೊತ್ತಕತಿ ಮನಿಗೆ ಹೋಗೊಂದಿಟ್ಟ ಕೆಲಸ ಐತಿ, ಬರ್ತೇನೆ ತಗೋರಿ ನಾನು. ಏನಾಗೈತೆ ನಂಗಾರ ಜೈ ಕಾಲಿಗೆ ಮುರ್ದ ಬಿಟ್ಟತೆ ಏನ್ ಮಾಡೈತ? ಅಳಾಕತ್ತಿದ್ಲಂದ್ರ ಮತ್ತೆ ಪೆಟ್ಟ ಹತ್ತಿರ್ಬೇಕು. ಹ್ಞೂ ಹೋಗುನ್ ತಗೋರ ರತ್ನವ, ಆಮೇಲೆ ಹೋಗುನಂತ. ಹ್ಞೂ ನಾನಾಗೋಕ ನೋಡುನ್ ತಗೋ ಹೋಗುನಂತ.